402 PSIಗೆ ನಾಳೆ ಒಂದು ಪ್ರತಿಭಟನೆ ಮಾಡ್ತಿದ್ವಿ. ಯಾಕೆ ಅಂತಂದರೆ PSI 545 ಮತ್ತು 402 ಎರಡು ಒಟ್ಟಿಗೆ ನೋಟಿಫಿಕೇಶನ್ ಆಗಿದ್ದು, ಸುಮಾರು 5 ವರ್ಷ ಆಗಿದೆ ನೋಟಿಫಿಕೇಶನ್ ಆಗಿ. PSI 545 notification exams ಆಗಿ ಒಂದು ಪ್ರತಿಭಟನೆ ಮಾಡಾದ್ಮೇಲೆ ಈಗ ಒಂದು ಆರ್ಡರ್ ಕಾಪಿ ತೊಗೊಂಡು ಅವರು ಟ್ರೈನಿಂಗಲ್ಲಿದ್ದಾರೆ. ಅದೇ ರೀತಿ 402ದು ಸುಮಾರು ಒಂದು 3-4 ಮಂತ್ಸ್ ಮುಂಚೆನೇ ಕೊಡಬೇಕಾಯ್ತು ಆರ್ಡರ್ ಕಾಪಿ. ಅವ್ರದ್ದು ಸಿಂಧುತ್ವ ಕಂಪ್ಲೀಟ್ ಆಗಿದೆ, ಪೊಲೀಸ್ ವೆರಿಫಿಕೇಶನ್ ಆಗಿದೆ, ಆದರೆ ಇನ್ನೂ ಆರ್ಡರ್ ಕಾಪಿ ಕೊಟ್ಟಿಲ್ಲ. ಆರ್ಡರ್ ಕಾಪಿ ಕೊಡಿ ಅಂತೇಳಿ ನಾಳೆ ಪ್ರತಿಭಟನೆ ಮಾಡ್ತೀವಿ. 13ನೇ ತಾರೀಕು ಸ್ವತಂತ್ರ ಉದ್ಯಾನವನದಲ್ಲಿ ನಾಳೆ ಬೆಳಗ್ಗೆ 10 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಪ್ರತಿಯೊಂದು 402 ಆಸ್ಪಿರೆಂಟ್ಸ್ ಏನಿದ್ದಾರೆ, ಯಾರೆಲ್ಲ ಸೆಲೆಕ್ಟ್ ಆಗಿದ್ದೀರಾ, ನೀವು ಮತ್ತೆ ನಿಮ್ಮ ಪೇರೆಂಟ್ಸ್ ಇರ್ಬೋದು, ನಿಮ್ಮ ಸ್ನೇಹಿತರು ಇರ್ಬೋದು, ಎಲ್ಲರನ್ನೂ ಕರ್ಕೊಂಡು ಹೋರಾಟ ಮಾಡೋಣ. ಆದಷ್ಟು ಬೇಗ, ಅಂದರೆ ಈ ಒಂದು ವಾರ 10 ದಿನದಲ್ಲಿ ಆದೇಶ ಪತ್ರ ತಗೊಂಡು ನಿಮಗೆ ಟ್ರೈನಿಂಗ್ ಹೋಗ್ಲಿ ಅಂತ ಹೇಳಿ ಎಲ್ಲರಿಗೂ ಒಳ್ಳೇದಾಗಬೇಕು. ಇದೇ ರೀತಿ ಆದರೆ ಇನ್ನು 6 ತಿಂಗಳಾದರೂ ಆಗ್ಬೋದು, ವರ್ಷ ಆದರೂ ಆಗ್ಬೋದು. ದಯವಿಟ್ಟು ಎಲ್ಲರೂ ನಿಮ್ಮ ಸ್ನೇಹಿತರನ್ನ ಕರ್ಕೊಂಡು ನಾಳೆ ಪ್ರತಿಭಟನೆಗೆ ಬನ್ನಿ. ಎಲ್ಲ ವ್ಯವಸ್ಥೆನೂ ಮಾಡಿದ್ದೀವಿ. ಅಲ್ಲಿಂದ ಊಟದ ವ್ಯವಸ್ಥೆ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಎಲ್ಲ ವ್ಯವಸ್ಥೆ ಇದೆ. ದಯವಿಟ್ಟು ಇದನ್ನ ಯುಟಿಲೈಸ್ ಮಾಡಿಕೊಂಡು ಈ ಒಂದು ಆರ್ಡರ್ ಕಾಪಿ ಕೊಡೋವರೆಗೂ ನಾವು ಹೋರಾಟ ಮಾಡಬೇಕಾಗುತ್ತೆ. ದಯವಿಟ್ಟು ಎಲ್ಲ ಸ್ಟೂಡೆಂಟ್ಸ್ನ ನೀವು ಏನು 402 ಆಸ್ಪಿರೆಂಟ್ಸ್ ನೀವು ಸೆಲೆಕ್ಟ್ ಆಗಿರೋರು, ನಿಮ್ಮ ಸ್ನೇಹಿತರಿರ್ಬೋದು, ನಿಮ್ಮ ಪೇರೆಂಟ್ಸ್ ಕರ್ಕೊಂಬನ್ನಿ. ಇದೇ ರೀತಿ 545ದು ಇದೇ ರೀತಿ ಡಿಲೇ ಮಾಡ್ತಾಯಿದ್ರು. ದಯವಿಟ್ಟು ಆ ರೀತಿ ಆಗೋದು ಬೇಡ. ನೀವು ಎಲ್ಲರೂ ಒಗ್ಗಟ್ಟಾಗಿ ಈ ಒಂದು ಪ್ರತಿಭಟನೆಯನ್ನು ಯಶಸ್ವಿ ಮಾಡ್ಕೊಡ್ಬೇಕಂತ ಹೇಳ್ತೀನಿ. Thank you, ನಮಸ್ಕಾರ.